ಭಾಳ ತ್ರಾಸ ಆಗೈತಿ. ಕೋಟಿಗಟ್ಲೆ ತಿಂದಾರ್ರಿ ರೈತರನ್ನು. ಒಳ್ಳೆ ನೋಡಿಲ್ಲ, ಯಾ ಎಮ್ ಎಲ್ ಎನು ನೋಡಿಲ್ಲ, ಎಂ ಪಿನೂ ನೋಡಿಲ್ಲ. ಭಾಳ ತ್ರಾಸ ಐತಿ.
ಹೋಕ್ಕನ. ಇದು ಸಹಿತ ಈ ಅಧಿಕಾರಿಗಳು ಮಾಡಿದಂತ ನಿರ್ಲಕ್ಷ್ಯಕ್ಕೆ ಇವತ್ತು ಹೊಡೆದೈತಿ ಇದು ಕೌಲಿ. ತಕ್ಷಣ ಅವ್ರು ಯಾರು ಅದಾರಲ್ಲ ಅವ್ರನ್ನ ಈ ಎ ಡಬ್ಲ್ಯೂನ ಸಸ್ಪೆಂಡ್ ಮಾಡ್ಬೇಕು, ಇಲ್ಲಿದ ಸಸ್ಪೆಂಡ್ ಮಾಡ್ಬೇಕು. ಯಾಕಂದ್ರೆ ಇದು ಎಲ್ಲ ಹೊಣೆಗಾರ.
ಮಕ್ಳಿಗೆ ಏನ್ರಿ ಹೇಳ್ರಿ, ನನಗೆ ಭಾಳ ಅನುಕೂಲ ಮಾಡ್ರಿ. ಇಲ್ಲಾಂದ್ರೆ ನಾ ಸತ್ತು ಹೊಕ್ಕಿನಿ, ಉರ್ಲ್ ಹಾಕೊಂಡು ಹೊಕ್ಕಿನಿ. ಭಾಳ ತ್ರಾಸ.
ಹೊಳ್ಳಿ ಕಿನಾಲ್ ನವೀಕರಣ ಬಂದೈತೆ ಅಂತ ಹೇಳ್ತಾರೆ. ಏನು ನವೀಕರಣ ಮಾಡ್ಯಾರ? ಕಿನಾಲ್ ಮ್ಯಾಗ ಒಂದು ಕಂಟಿ ಕಟ್ಟಿಲ್ಲ, ಎಲ್ಲಿ ಬೇಕು ಕಾಂಕ್ರೀಟ್ ಒಟ್ಟು ಕಿತ್ತು ಹೊಂಟೈತಿ. ಅದನ್ನ ಒಬ್ರು ಒಂದು ಒಂದು ಚೂರು ಒಂದು ಒಂದು ಬುಟ್ಟಿ ಕಾಂಕ್ರೀಟ್ ಹಾಕೋರ್ ದಿಕ್ಕಿಲ್ಲ ಅಲ್ಲಿ. ಮತ್ತೆ ಇದು ಒಟ್ಟು ಕಣ್ಣಿಗೆ ಕಾಣ್ತೈತಿ, ಇಂಥದ ಮಾಡಿಲ್ಲ ಇವ್ರು. ಇನ್ನೇನು ಕಿನಾಲ ನವೀಕರಣ ಮಾಡ್ತಿರ್ಬೇಕು ಹೇಳ್ರಿ.
ಯಾರನ್ನ ಕೇಳೋಣ? ಒಬ್ಬ ತಹಸೀಲ್ದಾರ್ ಬಂದಿಲ್ಲ, ಒಬ್ಬ ಡಿ ಸಿ ಬಂದಿಲ್ಲ, ಯಾರೂ ಬಂದಿಲ್ಲ. ಈ ತರ ತರ ಒಂದು ನ್ಯೂಸ್ ಮಾಡಿದ್ರು ಸಂಬಂಧ ಇಲ್ದಂಗ ಅದಾರಪ್ಪ ಅಂದ್ರ ಈ ಕಾಲದಾಗ. ಮತ್ ಹಿಂದಿನ ಕಾಲದಾಗ ರೈತಗೆ ಎಷ್ಟು ತ್ರಾಸ ಆಗಿರ್ಬೇಕ್ರಿ. ಈಗಿನ ಕಾಲದಾಗ ಇಟ್ಟು ತ್ರಾಸ ಐತಿ ಪರಿಸ್ಥಿತಿ, ವಾಜ್ಯ ಭಾಳ ಐತ್ರಿ.
ಮುಳವಾಡ ಏತ ನೀರಾವರಿ ಮೊದಲನೇ ಹಂತದ ಕೆನಾಲ್ ಮೇನ್ ಕಾಲುವೆ ಒಡೆದು ನೀರು ನುಗ್ಗಿದ ಪರಿಣಾಮ ಅರವತ್ತು ಎಕರೆಗಿಂತಲೂ ಹೆಚ್ಚು ರೈತರ ಜಮೀನು ಸೇರಿದಂತೆ ಬೆಳೆಗಳು ನಾಶವಾಗಿದೆ. vijayapura ಜಿಲ್ಲೆಯ ಕೋಲಾರ ತಾಲೂಕಿನ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ಒಳಪಡುವಂತಹ ಮುಳವಾಡ ಏತ ನೀರಾವರಿ ಮೊದಲನೇ ಹಂತದಲ್ಲಿ ನಿರ್ಮಾಣವಾಗಿರುವಂತಹ ಹಳ್ಳದ ಗೆನ್ನೂರ ಸಮೀಪದ ಕೆನಾಳ ಮೇನ್ ರಾತ್ರಿ ಒಡೆದು ಏಕಾಏಕಿ ರೈತರ ಜಮೀನುಗಳಿಗೆ ಅಪಾರ ಪ್ರಮಾಣದ ನೀರು ನುಗ್ಗಿ ಸುಮಾರು ಅರವತ್ತು ಎಕರೆಗಿಂತಲೂ ಹೆಚ್ಚು ರೈತರ ಜಮೀನು ಹಾಗೂ ಬೆಳೆಗಳು ನಾಶವಾಗಿದೆ. ಈ ಘಟನೆಗೆ ಕೆಬಿಜೆಎನ್ಎಲ್ ಅಧಿಕಾರಿಗಳು ಹಾಗೂ ಸರ್ಕಾರ ನೇರ ಹೊಣೆ. ಮೊದಲು ಕೆನಾಲ್ನಲ್ಲಿ ಕಾಲುವೆ ಒಡೆಯುವ ಸ್ಥಿತಿಯಲ್ಲಿದೆ ಅಂತ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರ ಗಮನಕ್ಕೆ ತಂದರೂ ಕೂಡ ರೈತರ ನೋವನ್ನ ಕಿವಿಗೆ ಹಾಕೊಳ್ಳಿಲ್ಲ. ನಮ್ಮ ಕುಟುಂಬಕ್ಕೆ ಆಸರೆಯಾಗಿದ್ದಂತಹ ಅಲ್ಪ ಸ್ವಲ್ಪ ಜಮೀನಿನಲ್ಲಿ ಅಪಾರ ಪ್ರಮಾಣದ ನೀರು ನುಗ್ಗಿ ಫಲವತ್ತಾದ ಮಣ್ಣು ಕೊಚ್ಚಿಕೊಂಡು ಹೋಗಿದೆ. ಕೈಗೆ ಬಂದಂತಹ ಬೆಳೆ ಸರ್ವನಾಶವಾಗಿದೆ. ಅಧಿಕಾರಿಗಳು ನಮಗೆ ಸ್ಪಂದನೆ ನೀಡಿಲ್ಲ. ನಮ್ಮ ಜೀವನ ನಡೆಸೋದು ಅಸಾಧ್ಯದ ಮಾತಾಗಿದೆ. ನೊಂದ ರೈತರ ನೋವನ್ನ ವ್ಯಕ್ತಪಡಿಸಿಕೊಂಡ್ರು. ರೈತಪರ ಸಂಘಟನೆಯ ಅಧ್ಯಕ್ಷ ಸೋಮು ಬಿರಾದರ ಈ ಘಟನೆಗೆ ನೇರ ಹೊಣೆ ಸರ್ಕಾರ ಅಂತ ಹೇಳಿದ್ರು. ಘಟನೆಗೆ ಒಳಗಾದಂತಹ ರೈತರಿಗೆ ಎಕರೆಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ಸ್ಥಳದಲ್ಲಿಯೇ ಘೋಷಣೆ ಮಾಡಬೇಕು. ಇಲ್ಲದೇ ಇದ್ರೆ ನಾವು ಒಪ್ಪೋದಿಲ್ಲ. ರೈತರಿಗೆ ಸೂಕ್ತ ಪರಿಹಾರವನ್ನ ಒದಗಿಸಬೇಕು. ಹಾಗೇನಾದ್ರೂ ಆಗದೇ ಇದ್ರೆ ರಾಷ್ಟ್ರೀಯ ಹೆದ್ದಾರಿ ತಡೆದು ಹೋರಾಟಕ್ಕೆ ಮುಂದಾಗ್ತೀವಿ ಅಂತ ಎಚ್ಚರಿಕೆ ನೀಡಿದ್ರು.
ಈಗಾಗಲೇ ಕೆನಾಲ್ಕ ಈ ಮೂರು ವರ್ಷದಿಂದ ಒಮ್ಮೆ ಇಷ್ಟ ತ್ರಾಸಾಗಿತ್ತು. ಎಮ್ ಎಲ್ ಎ ಅವ್ರಿಗೆ ಹೇಳೇವು, ಎಮ್ ಎಲ್ ಎ ಅವ್ರ ಮಗಳು ಬಂದಾಗ ಹೇಳೀನಿ, ಮತ್ತು ಈ ಕೆ ಬಿ ಜೆ ಎನ್ ಎಲ್ ಅಧಿಕಾರಿಗಳಿಗೆ ಹೇಳೀನಿ, ಏನೂ ಸಕ್ಸಸ್ ಆಗಿಲ್ಲ ರೀ. ಕಡೆಗೂ ಈಗ ಒಮ್ಮೆ ಯಾವುದೋ ಬುತ್ತಿ ಬಸವಣ್ಣ ಕೌಲೇನ ಆಗಿ ಹಿಂಗೆ ಹಾಳಾಗೈತ್ರಿ ಸಾಹೇಬ್ರ, ನಮ್ಮದು ಹಾಳು ಮಾಡ್ತೀರಿ, ನಮಗೇನು ಸುಖ ಇಲ್ಲ. ಮತ್ತು ಇದು ಕೌಲಿ ಮೇಲ ಮೇಲಾಗಿ ಇದು ಕೆ ಇದ್ರ ಮ್ಯಾಗಿತ್ತು ರೀ, ಇದು ಎಂಬಾಕ್ಮೆಂಟ್ ತೆಗೆದ ಕೆನಾಲ್ ಆರ್ ಸಿ ಸಿ ಇತ್ತು ಇದು ಕಾಲಮ್ ಮ್ಯಾಗ, ಅದನ್ನು ತೆಗೆದು ಒಗದ ಕೆಸಿಂದ ಇದನ್ನು ಮಾಡಿದ್ರು. ಅಧಿಕಾರಿಗಳು ತಿಂದ್ರ ಕೋಟಿಗಟ್ಟಲೆ ರೊಕ್ಕ, ಎಮ್ ಎಲ್ ಎನೂ ತಿಂದಾನ, ಮತ್ತೆ ಯಾರೂ ತಿಂದಿಲ್ಲ ಅನ್ನುವಂಗಿಲ್ಲ. ಆ ನಾಗರತ್ ಎ ಡಬ್ಲ್ಯೂ ಇದ್ರಿ, ಅವಾಗೆಲ್ಲ ಇದ್ರಿ ಇತಿಹಾಸ ಗೊತ್ತೈತಿ. ಇದು ಏಟಿತ್ತು, ಏಟ್ ಕವಲಿತ್ತು, ಏಟ್ ಅಗಲ್ ಮಾಡಿದ್ರು, ಯಾಕೆ ಮಾಡಿದ್ರು, ಯಾರ್ಯಾರು ತಿಂದಾರ ಒಟ್ರದು ಗೊತ್ತೈತಿ. ಆದ್ರೆ ಎಮ್ ಎಲ್ ಎ ಮಾಡಬೇಕಾಗಿದ್ದು ಎರಡು ಸಲ ಹೋಗಿನಿ, ನೀ ಯಾರತ್ ಕೇಳ್ಯಾನ ನನಗೆ. ಭಾಳ ಎಮ್ ಎಲ್ ಎ ಮಗಳು ಬಂದ್ರೂ ಏನು ಕೆಲಸ ರೆಸ್ಪಾನ್ಸ್ ಯಾರೂ ಮಾಡಿಲ್ಲ. ಅಧಿಕಾರಿ ಕೆ ಬಿ ಜಿನಲ್ಲಿ ಅಧಿಕಾರಿಗಳು ಮಾಡಿಲ್ಲ. ಮತ್ತು ಪರಿಸ್ಥಿತಿ ನಾವು ಈ ಈ ಥರ ಆಗತೈತಿ ಅನ್ಕೋತನ ಇದ್ದಾಗ ಈ ಥರ ರೀ. ಇನ್ನು ಒಂದು ಅರ್ಧ ತಾಸು ಹೆಚ್ಚಾಗಿದ್ರೆ ಊರಾನ ಹಿರಿಯರು ಪುಣ್ಯ ನನಗೆ, ನಾ ಬದುಕಿನಿ, ನನ್ನ ದನ ಕರ ಬದುಕ್ಯಾವ, ನಮ್ಮ ಹಿ ಮಕ್ಕಳು ಐದು ಮಕ್ ಮೂರು ಮಕ್ಕಳು, ನಾವು ಇಬ್ರು ಗಂಡ ಹೆಂಡತಿ ಐದು ಮಂದಿ ಬದುಕೇವು. ಇಲ್ಲಾಂದ್ರೆ ಸರ್ವನಾಶ ಆಗಿ ಹೋಗಿದ್ದೇವ್ರಿ. ಈ ಸುಳಿ ಮಕ್ಕಳ ಹೆಸರು ಮ್ಯಾಗ ಅಳ್ಕ ಅಳ್ಕೊತ ಹೋಗುದ ಪಾಳೆ ಬಂದ್ಬಿಟ್ಟಿತ್ತು, ಸತ್ತ ಹೋಗಿದ್ನ. ನಮ್ಮ ಹಿರಿಯರು, ನಮ್ಮ ಊರಾನವ್ರು ಗುರಪ್ಪ ಹೂಗಾರ, ರಮೇಶ್ ದೇಸಾಯಿ, ಇಡೀ ಊರು ಯಾವ ಜಾತಿ ಈ ಜಾತಿ ಇಲ್ರಿ, ಸರ್ವರು ಬಂದ ಕೇಸಿಂದ ನಮ್ಮನ್ನು ಕಾಪಾಡ್ಕೊಂಡು ಹೋದ ಕೆನಲ್ ಮ್ಯಾಗ ಏರ್ಸ್ಯಾರ್ರಿ, ಒಟ್ರು ಹೊತ್ಕೊಂಡು ಹೋಗಿ ಈ ನಮೂನಿ ವ್ಯವಸ್ಥೆ ಮಾಡ್ಯಾರ. ಪಿ ಎಸ್ ಐ ಸಾಹೇಬ್ರು ರಾತ್ರಿ ಬಂದು ಮೂರರ ತನೂ ಇಲ್ಲೇ ಅದಾರ. ಈ ವ್ಯವಸ್ಥೆ ನಮ್ಮನ್ನು ಭಾಳ ಮಾಡ್ಯಾರ ಅವರು, ನಾವು ಬದುಕೇವು. ಆದರೂ ಈ ವರ್ಷಿನ ಕಾಲಕ್ಕೆ ಒಂದು ಪೀಕ್ ನನಗೆ ಕೈಗೆ ಬಂದಿಲ್ಲ. ಹಾಗೂ ಕೆನಾಲ್ ಹೊಡೆದಾಗೂ ನಿರ್ಲಕ್ಷ್ಯ ಮಾಡ್ಯಾರ್ರಿ. ಹೆಂಗೆ ಹಾಕ್ಯಾರಪ್ಪ ಅಂದ್ರೆ ಕೌಲಿ ಸ್ವಲ್ಪ ಒಡ್ಡು ಹಾಕಿ ಹೋಗ್ಯಾನ, ಒಡ್ಡು ಹಾಕಿ ಹೋಗ್ಯಾನ. ನನ್ನ ಇದು ಕೇಳಾರ್ದಕ್ಕೆ ಕರುಣೆ ಕೇಳಿ ಕಂಟಿ ಕಿತ್ರಿ, ಚಂದ ಮಾಡ್ರಿ ಅಂತ ಹೇಳೇ ಅದನಿ. ಏನು ಮಾಡಿದ್ರಿಲ್ಲ, ಏಳು ಎಕರೆ ಇಪ್ಪತ್ತೊಂದು ಗುಂಟೆ ಆಸ್ತಿ ಕಳ್ಕೊಂಡೇವು. ಈಗೊಮ್ಮೆ ಎಫ್ ಎಮ್ ನ್ಯೂಸ್ ಮಾಡ್ಯಾವ. ಹಾಗೂ ಎಲ್ಲ ಮೇಲಾಧಿಕಾರಿಗಳಿಗೆ ಎಲ್ಲರಿಗೆ ಎಮ್ ಎಲ್ ಎ ಅವ್ರಿಗೆ ಎಲ್ಲರಿಗೂ ಗೊತ್ತೈತಿದ ವಿಷಯ. ಆದ್ರೆ ಒಬ್ಬರು ಕೇ ಹಾಕೊಂಡಿಲ್ಲ, ಸಹಕಾರ ಒಬ್ಬರು ಕೊಟ್ಟಿಲ್ಲ. ರೈತ ಮೂರು ಎಕರೆದಾಗ ಹೆಂಗೆ ಬದುಕಬೇಕು? ನನ್ನ ಮಕ್ಕಳು ಸಾ ಸಾಲಿಗಾಗಿ ಹತ್ತು ಲಕ್ಷ ಗಟ್ಟಲೆ ಸಾಲ ಮಾಡಿನ, ಯಾವ ಬ್ಯಾಂಕ್ನ್ಯಾಗೂ ಲೋನ್ ಕೊಡಾಕ್ ತಯಾರಿಲ್ಲ ನನಗೆ. ನೀ ಕಟ್ಬಾಕಿ ಆಗಿ ಅತ್ತಾರ. ಈಗ ಇದ್ದ ರೊಕ್ಕ ತುಂಬಾಕ ನನ್ನಂತೇಳಿ ರೊಕ್ಕ ಇಲ್ಲ. ಆ ಪರಿಸ್ಥಿತಿ ಒಳಗೆ ಅದನಿ. ಕಣ್ಣ ನೀರ ಕಪಾಳಿಗೆ ಬಂದಾವ, ಊರ್ಲ್ ಹಾಕೊಂಡು ಹೋಗು ಪಾಳೆ ಬಂದತಿ. ಯಾರು ಕೇಳ್ತಾರ್ರಿ ನಮ್ಮ ಅಳಿ ಅಳಿಲ್ ಸೇ? ನಾವು ಏನು ಮಾಡಿದ್ರು ರೈತರ ನಮ್ಮದು ಏನೂ ದಂಡಿಲ್ಲ, ನಾವು ರೈತರ ದಂಡಿಲ್ಲ, ತುದಿ ಇಲ್ಲಿ ಏನೂ ಕೇಳಂಗಿಲ್ರಿ, ಯಾವ ಅಧಿಕಾರಿ ಕೇಳಂಗಿಲ್ರಿ. ಅಟ್ ಎಫ್ ಎಮ್ ನ್ಯೂಸ್ ಮಾಡಿದ್ರೆ ಒಬ್ಬ ತಹಸೀಲ್ದಾರ್ ಸತೆ ಬಂದು ಹೋಗಿಲ್ರಿ ಇಲ್ಲಿ. ಅವಾಗ ಫಸ್ಟ್ನೇ ಎಫ್ ಎಮ್ ನ್ಯೂಸ್ ಮಾಡಿದಾಗ ಈಗ ಮೂರು ವರ್ಷದಿಂದ ಮಾಡೀನ್ರಿ. ಎಮ್ ಎಲ್ ಎ ಅವ್ರಿಗೆ ಹೋಗಿ ಹೇಳೀನಿ, ಎಮ್ ಎಲ್ ಎ ಅವ್ರ ಮಗಳು ಬಂದಾಳ ಇಲ್ಲೇ ಇಲೆಕ್ಷನ್ದಾಗ ಬಂದು, ಕಾಕಾ ನೀವು ಏ ನಮ್ಗೆ ಓಟ್ ಹಾಕತ್ತೇಳಿ. ಏ ಓಟ್ ಹಾಕನಾಗ ಬರ್ತಾರೆ ವಿನ ಉಳ್ಕಿದಾಗ ಯಾರೂ ಬರಂಗಿಲ್ರಿ. ನಮ್ಮ ಜೀವಕ್ಕೆ ನಾವ ಮಾಡ್ಕೋಬೇಕು ಏನಾದ್ರೂ ಪರಿಹಾರ. ಇದೇನು ಕಾವಲಿ ನಮಗೆ ಸುಖಕ್ಕೆ ಬಂದಿಲ್ಲ, ಇದು ನಮ್ಮನ್ನು ಅಳಗಾಲ ಇಡಾಕ ಬಂದತಿ. ಈಗ ಈ ಸರು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಪೀಕ್ ಹಾಳಾಗಿ ಹೋಗ್ಬಿಟ್ಟತ್ ನಂದು. ನಾ ಮುಂದೆ ಬದುಕುದು ಹೆಂಗೆ?
ನಾನು ಬದುಕು ಮಾಡೋದು ಹೆಂಗೆ? ನನ್ನ ಮಕ್ಕಳ ಸಾಲಿ ಇಲ್ಲೇ ಉಳಿತು, ಎಲ್ಲ ಇಲ್ಲೇ ಉಳಿತು. ಈ ವರ್ಷಿನ ಕಾಲಕ್ಕೆ ಬರೀ ಮೂವತ್ತಾರು ಸಾವಿರ ರೂಪಾಯಿ ಫೀ ಕಟ್ಟೋದಾಗಿಲ್ಲ ನನ್ನ ಹಣಿಬಾರ್ಕ ನನ್ನ ಮಗಳ ಸಾಲಿಗೆ. ಸಾಲಿ ಬಿಡಿಸಿ ಮನ್ಯಾಗ ಕುಂಡ್ರಿಸಿನಿ. ನನ್ನ ಪರಿಸ್ಥಿತಿ ಈ ನಮೂನೆ ಐತಿ. ಇದನ್ನ ಯಾರೂ ಕಿವ್ಯಾಗ ಹಾಕೊಳಕ್ತಾರಿಲ್ರಿ ಯಾವ ಅಧಿಕಾರಿಗಳು. ಪಿ ಎಸ್ ಐ ಮಾತ್ರ ಊರಾನ ಹಿರಿಯರು ಒಟ್ಟರು ಕೂಡಿ ನಿನ್ನ ನನ್ನ ರಕ್ಷಣೆ ಮಾಡ್ಯಾರ್ರಿ. ನಾ ಉಳ್ದನಿ, ಬದುಕಿನಿ. ಇದ್ರ ಮ್ಯಾಗ ಎಲ್ಲರೂ ಅಧಿಕಾರಿಗಳು ಏನು ಕ್ರಮ ತಗೊಂಡು ನನಗೆ ಪರಿಹಾರ ಕೊಟ್ರಿ, ನಿಮ್ಮದು ಚಂದ ಆಕತಿ. ಇಲ್ಲಿಕ ನಿಮ್ಮನ್ನೇನು ಚಂದ ಮಾಡೋದಿಲ್ಲ. ಇನ್ನು ಇದ್ರ ಮ್ಯಾಗ ನಾ ಬೆಣ್ಣ ಹತ್ತಿ ನಾ ನಾನೇ ಹೊಂಟೀನಿ ಅಂದ್ರೆ ನಿಮ್ಮನ್ಯಾಕೆ ಬಿಡ್ಲಿ, ನಿಮ್ಮನ್ನು ತೊಗೊಂಡು ಹೋಗಿಬಿಡ್ತೀನಿ. ಮತ್ತ್ಯಾಕೆ ಏನೂ ಉಳಿಯಂಗಿಲ್ಲ. ನಾ ಹೆಂಡ್ರು ಮಕ್ಕಳು ಅಳ್ಕೋತ ಕುಂಡ್ರು ಪಾಳೆ ಬಂದತಿ, ಪರಿಸ್ಥಿತಿ ವಾಜೈತಿ. ನನ್ನ ಮನೆ ಉಳ್ಳಿ ಹೋಗೋ ಪಾಳೆ ಬಂದಾಗ ನನ್ನ ನನ್ನ ಊರಾನ ಹಿರಿಯರು ಗುರಪ್ಪ ಹುಗಾರ, ರಮೇಶ್ ದೇಸಾಯಿ, ಸಾದಿಕ್ ಮುಲ್ಲಾ, ಇವು ಒಬ್ಬರೇ ಇತ್ತು ಇಲ್ಲ, ಹೆಸರು ಹೇಳುವಂತೆ ಇಲ್ಲ, ಒಟ್ಟರು ಬಂದಾರ. ಒಟ್ಟರು ಬಂದ ನೂರು ಮಂದಿ ಬಂದ ನಮ್ಮನ್ನ ಅಮಾತ ಹೋದ ಕೇಸಿಂದ ಆಚೆ ಕಡೆ ಹೋಗ್ತಾರೆ ಇಳಿಸ್ಯಾರ ಅವ್ರು. ನಮ್ಮ ಪರಿಸ್ಥಿತಿ ಏನೈತೆ ಅನ್ನೋದು ನಮಗ ಗೊತ್ತ್ರಿ. ನಮ್ಮ ಪರಿಸ್ಥಿತಿ ಭಾಳ ವಾಜ್ಯ ಆಗೈತಿ, ಏನೂ ಇಲ್ಲ, ನಾವು ಏನೂ ಉಳ್ದಿಲ್ಲ, ಇನ್ನು ಏನು ಮಾಡ್ಕೊಳಂಗೂ ಇಲ್ರಿ. ನಾ ಸತ್ತ ಹೋಗು ಪಾಳೆ ಬಂದೈತಿ, ಏನು ಉಳ್ದಿಲ್ರಿ, ಸರ್ವನಾಶ ಆಗೈತ್ರಿ. ಜಾಮೀನಾದ್ರೂ ನನ್ನ ರೊಕ್ಕ ಕೊಟ್ಟಿಲ್ರಿ ಬ್ಯಾಂಕ್ನ್ಯಾಗ, ಅಲ್ಲೇ ಇಟ್ಕೊಂಡಾರ. ಪರಿಸ್ಥಿತಿ ಭಾಳ ಗಂಭೀರ ಐತಿ. ಯಾರಾದ್ರೂ ನಮಗ ಕರುಣೆ ತೋರ್ಸ್ರಿ, ಇಲ್ಲಿಕ ಸತ್ತು ಹೋಕ್ಕೇವ್ ನಾವು. ಭಾಳ ತ್ರಾಸ ಆಗೈತಿ. ಕೋಟಿಗಟ್ಲೆ ತಿಂದಾರ್ರಿ ರೈತರನ್ನು, ಭಾಳ ನೋಡಿಲ್ಲ, ಯಾ ಎಮ್ ಎಲ್ ಎನು ನೋಡಿಲ್ಲ, ಎಂ ಪಿನೂ ನೋಡಿಲ್ಲ. ಭಾಳ ತ್ರಾಸ ಐತಿ. ನನ್ನ ಕರುಣೆ ನಿಮ್ಗೆ ಯಾರಿಗಾರು ಮುಟ್ಟಿದ್ರ ಹೆಲ್ಪ್ ಮಾಡ್ರಿ. ಯಾರ ಅಧಿಕಾರಿಗಳು ನಿಮಗೆ ಕೂಣಿದ್ರ ಸುಳಿ ಮಕ್ಳಿಗೆ ಏನ್ರ ಹೇಳ್ರಿ, ನನಗೆ ಭಾಳ ಅನುಕೂಲ ಮಾಡ್ರಿ. ಇಲ್ಲಾಂದ್ರೆ ನಾ ಸತ್ತು ಹೊಕ್ಕಿನಿ, ಊರ್ಲ್ ಹಾಕೊಂಡು ಹೊಕ್ಕಿನಿ. ಭಾಳ ತ್ರಾಸ ಐತಿ ನನಗೆ, ಭಾಳ ತ್ರಾಸ ಐತಿ. ಏನೂ ಮಾತಾಡಕ್ಕೆ ನನಗೆ ಮಾತು ಬರೋದಿಲ್ಲ, ಭಾಳ ತ್ರಾಸ ಆಗೈತಿ. ಈಗೊಮ್ಮೆ ಈಗೊಮ್ಮೆ ಎಫ್ ಎಮ್ ನ್ಯೂಸ್ ಮಾಡ್ಸೀನಿ ರೀ, ಮುದ್ದ ಮಾಡ್ಸೀನಿ. ಬೇಕತ್ಲೆ ನಾ ಹೋಗಿ ಕೆನಾಲ್ ಮಾ ಹೊಡೆದಾರ ತಿಳ್ಗೆಸಿಂದ ಹೊಡ್ಯಾಕತ್ತಾರ್ರಿ ಎಲ್ಲ ಸಾಹೇಬ್ರು ಹೇಳಕತ್ತೀನಿ, ಒಬ್ರು ಕಿವಿ ಹಾಕೊಳಕ್ತಾರಿಲ್ಲ. ನೀರ ಇವತ್ತಿನ ಪ್ರಮಾಣ ನೋಡಾಕ್ತಾರಿಲ್ರಿ. ರೈತರು ತುಂಬಿದ ಪಗಾರದಾಗ ನಾವು ಅನ್ನ ಹಾಕ್ಲಿಲ್ಲ ಅಂದ್ರೆ ಇವ್ರ ಅಧಿಕಾರಿಗಳು ಹೆಂಗಿರ್ತಾರ್ರಿ? ರೈತನ ಹಾಳು ಮಾಡ್ಕೇಸಿಂದ ಇವ್ರು ಹೆಂಗ್ ಬದುಕ್ತಾರ ಹೇಳ್ರಿ? ನಾವು ಯಾರನ್ನ ಕೇಳೋನು? ನಾವು ಓಟ್ ಹಾಕಿದ್ರೆ ಒಬ್ಬ ಎಮ್ ಎಲ್ ಎನ ಕೇಳಾಕ ಹಕ್ಕಿಲ್ಲ ನಮಗೆ. ನೀ ಯಾರತ್ ಕೇಳಿದ್ರ ನಾವು ಹೆಂಗೆ ಹೇಳೋಣ್ರಿ? ಯಾರನ್ನ ಕೇಳೋನು? ಒಬ್ಬ ತಹಸೀಲ್ದಾರ್ ಬಂದಿಲ್ಲ, ಒಬ್ಬ ಡಿ ಸಿ ಬಂದಿಲ್ಲ, ಯಾರೂ ಬಂದಿಲ್ಲ. ಈ ಥರ ಒಂದು ನ್ಯೂಸ್ ಮಾಡಿದ್ರು ಸಂಬಂಧ ಇಲ್ದಂಗೆ ಅದಾರಪ್ಪ ಅಂದ್ರೆ ಈ ಕಾಲದಾಗ. ಮತ್ತು ಹಿಂದಿನ ಕಾಲದಾಗ ರೈತಗೆ ಎಷ್ಟು ತ್ರಾಸ ಆಗಿರ್ಬೇಕ್ರಿ, ಈಗಿನ ಕಾಲದಾಗ ಇಷ್ಟು ತ್ರಾಸ ಐತಿ. ಪರಿಸ್ಥಿತಿ ವಾಜ್ಯ ಭಾಳ ಐತ್ರಿ.
ನೋಡ್ರಿ, ಯಾವ ಅಧಿಕಾರಿಗಳಿಗೆ ಏನೇನು ತಿಳಿಸ್ಬೇಕಾಗೈತಿ ತಿಳಿಸ್ರಿ. ನಿಮ್ಮ ಕೈ ಮುಗಿತೀನಿ, ಇಲ್ಲಿ ಕಣ ಸಾತ್ ಹೋಕ್ಕಿನಿ.
ಹತ್ತುವರೆ ಗಂಟೆಗೆ ಇದು ಕಿನಾಲ ಹೊಡೆದತ್ರಿ. ಇದು ಹೊಡೆದ ಹೆಚ್ಚು ಕಮ್ಮಿ ಇಲ್ಲಿದ ಒಂದು ಐದುನೂರು ಮೀಟರ್ದಾಗ ಮುಂದೆ ಹೊಡತ್ರಿ. ಅಲ್ಲಿ ಹೊಡೆದ ಸರ್ವೆ ನಂಬರ್ ಎರಡು ನೂರ ಅರವತ್ತೆಂಟು, ಅರವತ್ತೊಂಬತ್ತು, ಅರವತ್ತೇಳು ಸರ್ವೆ ನಂಬರ್ದಾಗ ಎಲ್ಲ ಸಂಪೂರ್ಣ ಒಟ್ಟು ಎಲ್ಲ ಕೊಚ್ಕೊಂಡು ಬಂದ್ಬಿಟ್ಟೈತಿ. ಕಡೆ ಬಂದೈತಿ. ಆಮೇಲೆ ಹೇಳ್ಬೇಕಂದ್ರೆ ಒಟ್ಟು ಎಲ್ಲ ಬೆಳೆ ನಾಶ ಆಗೈತಿ. ಆಮೇಲೆ ಒಟ್ಟು ಹೊಲಗಳೆಲ್ಲ ಮಣ್ಣು ಕೊಚ್ಕೊಂಡು ಹಳ್ಳಕ್ಕೆ ಹೋಗೈತಿ. ಯಾವ ಒಡ್ಡುಗಳು ಉಳ್ದಿಲ್ಲ, ಏನೂ ಉಳ್ದಿಲ್ಲ. ಇದಕ್ಕೆ ಮೂರ್ನಾಲ್ಕು ವರ್ಷ ಆತ ಕಿನಾಲ ಸಂಪೂರ್ಣ ಓರ್ಪ್ಲ ಆಕಿತ್ತು. ಇಲ್ಲಿ ಒಂದು ಐದ್ನೂರು ಮೀಟ್ರ್ ಐತಿದ. ಆ ಕಡೆ ನೀರು ಓಟ್ ಹೊಕ್ಕೈತಿ, ಮುಂದೆ ಓಟ್ ಹೊಕ್ಕಿತ್ತು. ಒಂದು ಐದ್ನೂರು ಮೀಟ್ರ್ ಫುಲ್ ಓರ್ಪ್ಲ ಹಾಕಿತ್ತು. ರಗಡ್ ಸಾಕಷ್ಟು ಸತಿ ಎರಡು ಮೂರು ವರ್ಷದಿಂದ ಎಫ್ ಎಮ್ ನ್ಯೂಸ್ನಾರು ಕರೆಸಿ ಇಲ್ಲಿ ನ್ಯೂಸ್ ಸುಖೆ ಮಾಡ್ಯಾವ ನಾವು. ಅವ್ರು ಅವ್ರ ಸುಖೆ ಹೇಳ್ಯಾರ, ಇಲ್ಲಿ ಸಮಸ್ಯೆ ಆಕೈತಿ, ಇದನ್ನೆಲ್ಲ ಇದನ್ನ ರೆಡಿ ಮಾಡ್ರಿ ಅಂತೇಳಿ. ಯಾರು ಒಬ್ರು ನಾಲ್ಕೈದು ವರ್ಷ ಆಯ್ತು ಎಲ್ಲ ಅಧಿಕಾರಿಗಳ ನಿರ್ಲಕ್ ನಿರ್ಲಕ್ಷ್ಯದಿಂದ ಸಂಪೂರ್ಣ ಈ ಭಾಗದ ರೈತರ ಈ ಸದ್ಯಕ್ಕೆ ಸರ್ವನಾಶ ಆಗೋ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಆ ಲೆವೆಲ್ದಾಗ ಇಲ್ಲಿ ನಮ್ಮನ್ನ ರೈತರನ್ನ ಹಾನಿ ಮಾಡಿಬಿಟ್ಟಾರ.
ನಿಮ್ಮ ಜಮೀನೇನು ಬೆಳೆಗಳು ಇದ್ದನು ಹಾಲ ಸರ್?
ಈಗ ನಮ್ಮ ಜಮೀನ್ದಾಗ ನಾಲ್ಕು ಎಕರೆ ಹತ್ತು ಗುಂಟೆ ಉಳ್ಳಾಗಡ್ಡಿ, ಮೂರುವರೆ ಎಕರೆ ಕಬ್ಬ, ಮತ್ತು ಅಲ್ಲಿ ಮಂಜನಗೌಡ ಪಾಟೀಲ್ ಅವ್ರದ್ದು ಅವ್ರದ್ದೊಂದು ಏಳೆಂಟು ಎಕರೆ ಕಬ್ಬ, ಮತ್ತು ಮಹೇಶ್ಗೌಡ ಪಾಟೀಲ್ ಅವ್ರದ್ದು ಒಂದು ಗೊಂಜಾಳ ಸ ಮತ್ತು ಇದು ಕಬ್ಬು ಮತ್ತು ಉಳ್ಳಾಗಡ್ಡಿ ಸಂಪೂರ್ಣ ಏನೂ ಉಳ್ದೇ ಇಲ್ಲ. ಮತ್ತು ಬೆಳೆನೂ ಹೋಗೋದಲ್ದ ಹೊಲ್ದಾಗ ಒಂದು ಒಂದು ಚೂರು ಮಣ್ಣು ಉಳ್ದಿಲ್ಲ. ಎತ್ತಗೈ ಮಟ್ಟ ಮಿನಿಮಮ್ ಏಳು ಎಂಟು ಹತ್ತು ಹನ್ನೆರಡು ಫೂಟ್ ಗಟ್ಟಲೆ ಮಣ್ಣು ಒಟ್ಟು ಕೊದ್ರಸ್ಕೊಂಡು ತೆಳಗೆ ಬಂದ್ಬಿಟ್ಟೈತಿ. ಈಗ ಇದನ್ನೆಲ್ಲ ರೆಡಿ ಮಾಡ್ಬೇಕಾದ್ರೆ ನಾವು ಏನು ಮಾಡಬೇಕು ತಿಳಿಲಾರ ಪರಿಸ್ಥಿತಿ ಒಳಗೆ ಅದೇವಿ ಸದ್ಯಕ್ಕೆ. ಇದನ್ನೆಲ್ಲ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು. ಇಲ್ಲಿಕಂದ್ರೆ ನಾವು ಅದೇ ಕಿನಾಲ್ದಾಗ ಕೂತು ಧರಣಿ ಮಾಡ್ತೇವೆ. ಅವ್ರು ಹೆಂಗೆ ಅದನ್ನ ಏನು ಮಾಡ್ತಾರೆ ಮಾಡಲಿ. ನಮ್ದೆಲ್ಲ ರೈತರದ್ದು ಇದನ್ನ ಪರಿಹಾರ ಬಗೆಹರಿಸಿ ಅವ್ರದ್ದು ಕೆಲಸ ಅವ್ರು ಮಾಡ್ಬೇಕು. ಆದ್ರೆ ಹೆಂಗೆ ಮಾಡ್ಬೇಕಂದ್ರೆ ಮುಂದೆ ಇಂಥ ಪ್ರಾಬ್ಲಮ್ ಎಂದೂ ಇನ್ನೇನು ಬರಬಾರ್ದು, ಆ ಥರ ಅದನ್ನ ಸಂಪೂರ್ಣ ಬಂದೋಬಸ್ತ್ ಮಾಡ್ಬೇಕು.
ಇದು ಹೊಡಿಬೇಕಾದ್ರೆ ಕಾರ್ ಏನು ಓವರ್ಫುಲ್ ಆಗಿತ್ತು ಏನು?
ಇದು ಒಡಿ ಹೊಡಿಬೇಕಾದ್ರೆ ಕಾರಣ ಮೊದಲು ಹೇಳ್ಬೇಕಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯನ ಮೊದಲ ಕಾರಣ ಅದಕ್ಕೆ. ಇದು ನಾಲ್ಕೈದು ವರ್ಷ ಆಯ್ತು ಉರ್ಪು ಹಾಕಿತ್ತಲ್ಲಿ ನೀರ ಎಷ್ಟೋ ಸತಿ ಹಿಂಗೆ ಮ್ಯಾಗಿಂದ ಜಿಗದತ್ತಿ. ಈಗ ಆಲ್ರೆಡಿ ಜಿಗದ ಒಂದು ಸಣ್ಣ ಜರಿ ಜಲಪಾತ ಇಟ್ಲೆ ಒಂದು ನೀರು ಜಿಗದತ್ತ. ಅವಾಗ ಪಟ್ನ ಕಿನಾಲ್ ನೀರು ಸಣ್ಣ ಮಾಡಿ ಒಂದಿಟ್ಟು ಜೆ ಸಿ ಬಿ ತಂದು ಬರೀ ಒಂದಿಟ್ಟು ಗರ್ಸ್ ಹಾಕಿ ಹೋಗ್ಬಿಟ್ರೆ. ಅದಕ್ಕೇನು ಕಾಂಕ್ರೀಟ್ ಮಾಡಲಿಲ್ಲ, ಒಂದಿಟ್ಟು ಹೈಟ್ ಮಾಡಲಿಲ್ಲ, ಅದನ್ನು ಹೊಳ್ಳಿ ಬಂದು ನೋಡಲಿಲ್ಲ. ಐದು ವರ್ಷದಿಂದ ಇದು ಇದ ಕೆ ಕೆ ಬಿ ಜನಲ್ ಅವ್ರ ಗಾಡಿ ಎರಡು ದಿವ್ಸಕ್ಕೊಮ್ಮೆ ದಿವ್ಸಕ್ಕೊಮ್ಮೆ ಅಡ್ಡಾಡ್ತೈತಿ ಕಿನಾಲ್ ಮ್ಯಾಗ. ಬರೋಬ್ಬರಿ ನಾಲ್ಕೈದು ವರ್ಷ ಆತು ಅವ್ರ ಗಾಡಿ ಮಾರಿ ಸುಖ ನೋಡಿಲ್ಲ ನಾವು ಕಿನಾಲ್ ಮ್ಯಾಗ. ಹೆಂಗಂದ್ರೆ ಹೆಂಗೆ ಉಳಿತೈತಿ ಕಿನಾಲ್ ಹೇಳ್ರಿ? ಹೊಳ್ಳಿ ಕಿನಾಲ್ ನವೀಕರಣ ಬಂದೈತೆ ಅಂತ ಹೇಳ್ತಾರೆ. ಏನು ನವೀಕರಣ ಮಾಡ್ಯಾರ? ಕಿನಾಲ್ ಮ್ಯಾಗ ಒಂದು ಕಂಟಿ ಕಟ್ಟಿಲ್ಲ, ಎಲ್ಲಿ ಬೇಕು ಕಾಂಕ್ರೀಟ್ ಒಟ್ಟು ಕಿತ್ತು ಹೊಂಟೈತಿ. ಅದನ್ನ ಒಬ್ರು ಒಂದು ಒಂದು ಚೂರು ಒಂದು ಒಂದು ಬುಟ್ಟಿ ಕಾಂಕ್ರೀಟ್ ಹಾಕೋರ್ ದಿಕ್ಕಿಲ್ಲ ಅಲ್ಲಿ. ಮತ್ತೆ ಇದು ಒಟ್ಟು ಕಣ್ಣಿಗೆ ಕಾಣ್ತೈತಿ, ಇಂಥದ ಮಾಡಿಲ್ಲ ಇವ್ರು. ಇನ್ನೇನು ಕಿನಾಲ ನವೀಕರಣ ಮಾಡ್ತಿರ್ಬೇಕು ಹೇಳ್ರಿ?
ನಿಮ್ಮ ಪರಿಸ್ಥಿತಿ ಹೆಂಗ್ರ ಐತ್ರಿ?
ಈಗ ನಮ್ಮ ಪರಿಸ್ಥಿತಿ ಅಂದ್ರೆ ಹೇಳ್ಬೇಕಂದ್ರೆ ಭಾಳ ನಮ್ದು ವಾಜಿತ್. ಈಗ ಸದ್ಯಕ್ಕೆ ನಮಗೆ ಒಂದು ಒಂದು ಟ್ರಿಪ್ ಗರ್ಸ್ ತಂದು ಹಾಕಬೇಕಂದ್ರೆ ಎಲ್ಲಿ ಗರ್ಸ್ ಸಿಗಂಗಿಲ್ಲ ಅಂಥ ಪರಿಸ್ಥಿತಿ ಈಗ ಸದ್ಯಕ್ಕೆ ಐತಿ. ಎಲ್ಲಿ ಆ ಆ ಥರ ಪರಿಸರದಾಗ ಈಟೆಲ್ಲ ಹಾಳು ನಾವು ಎಲ್ಲಿಂದ ಸುದ್ದಿ ಮಾಡ್ಬೇಕು ಈಗ ರೈತರು? ಅದು ನಮಗೆ ದೊಡ್ಡ ಸಮಸ್ಯೆ ಆಗೈತಿ.
ಇಲ್ಲ, ಈ ಹಾನಿ ಯಾಕೆ ಯಾರ ಮೇಲೆ ಹಾಕೋರು ಇದನ್ನೆಲ್ಲ ಯಾರು ಕೊಡ್ಬೇಕಾಗತ್ತೆ ನೀವು?
ಇದನ್ನ ಹಾನಿ ನಾವು ಕೆ ಬಿ ಎಲ್ ಅವರು, ಎ ಅವರು ಮತ್ತು ಅವ್ರಕ್ಕಿಂತ ಮೇಲಾಧಿಕಾರಿಗಳು ಎಲ್ಲರೂ ಬಂದು ಇದನ್ನು ಪರಿಶೀಲನೆ ಮಾಡಿ ಇಲ್ಲಿ ಸೂಕ್ತ ಪರಿಹಾರ ಎಲ್ಲ ಒದಗಿಸಿ ಅವ್ರದ್ದೇನೈತಿ ಎಲ್ಲ ಇದನ್ನ ಮುಂದಿನ ಪ್ರೊಸೆಸ್ ಮಾಡ್ಬೇಕು.
ಹ್ಞೂ
ಇಲ್ಲಿಕಂದ್ರೆ ನಾವು ರೈತರಿಗೆ ಏನು ನಾವು ಎಲ್ಲಿ ಲಾಸ್ ಆಗೈತಲ್ಲ ಒಟ್ಟರು ಆ ಎಲ್ಲಿ ಕಿನಾಲ್ ಹೊಡತ್ಲ ಅಲ್ಲೇ ಧರಣಿ ಕುಂದಿರ್ತೇವೆ ನಾವು. ಇಲ್ಲಿಕ ನಮ್ಮದು ಒಟ್ಟು ಹೊಲ ಅವ್ರ ಹೆಸರಲ್ಲಿ ಬರ್ಕೊಂಡು ಹೋಗ್ಬಿಡತ್ತೆ, ನಾವು ಎಲ್ಲಾರು ಹೋಗ್ಬಿಡ್ತೀವಿ ಆ ಕಡೆ. ಆದ್ರೆ ಇವ್ರದ್ದು ಎಷ್ಟು ಆಸ್ತಿ ಮತ್ತು ಈ ನಮೂನಿ ಲಾಸ್ ಆದ್ರೆ ನಾವು ಮುಂದೆ ಹೆಂಗೆ ಮಾಡೋಣ ಹೇಳ್ರಿ. ಮೊದಲ ಮಳಿ ಭಾಳಾಗಿ ಹಿಂದಿನ ಪೀಕ್ ಲಾಸ್ ಆಗ್ಯಾವ ನಮಗೆ. ಈಗೇನೋ ಉಳ್ಳಾಗಡ್ಡಿ ಚಲೋ ಬಂದಪ್ಪ ಅಂತೇಳಿ ಅನ್ನೋದ್ರಾಗ ಅವು ರೇಟ್ ಇಲ್ಲ, ಅವು ಹಂಗಾಗೈತಿ. ಈಗ ನಾವು ಈಗ ಇದ್ದು ಬಂದು ಉಳ್ಳಾಗಡ್ಡಿನೂ ಈಗ ಒಟ್ಟು ಕಲಾಸ್ ಒಟ್ಟು ಹರ್ಕೊಂಡು ಹಳ್ಳಕ್ಕೆ ಹೋಗೈತಿ ಒಟ್ಟು. ಇದನ್ನೆಲ್ಲ ಬಂದು ಪ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಬೇಕು. ಏನು ನುಕ್ಸಾನ್ ಆಗೈತಿ ಅದಕ್ಕೆ ಸೂಕ್ತ ಪರಿಹಾರ ಒದಗಿಸಿ ಅದನ್ನ ಕಿನಾಲ್ ಅವ್ರ ಕ ಅದನ್ನ ಒಂದು ಸ್ವಲ್ಪ ಅದನ್ನ ಇದು ಮೊದ್ಲೇಗಿತ್ಲೆ ಮಾಡಿದ್ರೆ ನಡೆಯಂಗಿಲ್ಲ. ಮುಂದೆ ಈ ಥರ ಆಗ್ಲಾರಂಗ ಸಂಪೂರ್ಣ ನೂರಕ್ಕೆ ನೂರು ಬಂದೋಬಸ್ತ್ ಮಾಡ್ಬೇಕು.
ಈಗ ನಿಮ್ಮ ಬೆಳಿಗ್ಗೆ ನಿಮ್ಮ ಹೊಲಕ್ಕೆ ನಿಮ್ಮ ಫಲವತ್ತ ಮಣ್ಣಿಗೆ ಮೇನ್ ಪರಿಹಾರ ಒದಗಿಸ್ಬೇಕು ಈಗ.
ನಮ್ಮ ಬೆಳೆಗೆ ಪರಿಹಾರ ಬರಬೇಕು, ಮ ಅದ್ರ ಮೊದಲನೇದಾಗಿ ನಮ್ಮ ಹೊಲಕ್ಕೆ ಪರಿಹಾರ ಬರ್ಬೇಕು. ನಮ್ಮ ಹೊಲದಾಗ ಒಂದು ಇಟ್ಟು ಮಣ್ಣು ಉಳಿದಿಲ್ಲ, ಅದನ್ನ ಎಲ್ಲಿದ ಮಣ್ಣು ತಂದು ಹಾಕೋದು, ಎಲ್ಲಿದ ಗರ್ಸ್ ಹಾಕೋದು ತಂದು ಅವ್ರು ಸೂಕ್ತ ಪರಿಹಾರ ಕೊಟ್ಟು ಹೇಳಿ ಅವ್ರೆ ಅಧಿಕಾರಿಗಳು ಈ ಸ್ಥಳಕ್ಕೆ ಬಂದ.
ಎಷ್ಟು ನಿಮ್ಮ ಸರ್ವೆ ನಂಬರ್ ಹೊಲದ ಎಷ್ಟು?
ಸರ್ವೆ ನಂಬರ್ ನೋಡ್ರಿ, ಒಂದು ಮೂವತ್ತೈದು ಸರ್ವೆ ನಂಬರ್. ಆಮೇಲೆ ಇದು ಸರ್ವೆ ನಂಬರ್ ಮೂವತ್ತೈದು ಸಂಪೂರ್ಣ ಇದು ಕಲಾಸ ಆಗೈತೆ. ಎರಡು ನೂರ ಅರವತ್ತೊಂಬತ್ತು ಸರ್ವೆ ನಂಬರ್ ನಾಲ್ಕು ಎಕರೆ ಹತ್ತು ಗುಂಟೆ ಸಂಪೂರ್ಣ ಉಳ್ಳಾಗಡ್ಡಿ ಕಲಾಸ ಆಗಿ ಒಡ್ಡ ಪಡ್ಡ ಎಲ್ಲ ಕಿತ್ಕೊಂಡು ಹೊಲದಾಗಂತೂ ದೊಡ್ಡ ಒಂದು ಇದು ಡೋಣಿ ನೋಡಿದ ಆಕೈತೆ. ಆ ನಮ್ನಿ ಹರ್ಕೊಂಡ್ ಬಂದ್ಬಿಟ್ಟೆ ಒಟ್ಟು ಏನೂ ಇಲ್ಲ.
ಎಷ್ಟು ಗಂಟೆಗೆ ಐತ್ರಿ ಇದು ಘಟನೆ?
ಈ ರಾತ್ರಿ ಹನ್ನೊಂದು ಗಂಟೆಗೆ ಇದಕ್ಕೆ ಇನ್ಫಾರ್ಮೇಶನ್ ಹೋಗೈತತ್ರಿ ಕೆ ಬಿ ಜನಕ್ಕೆಲ್ಲ. ನಾವು ರೈತರು ಫೋನ್ ಹಚ್ಚೇವು, ಹತ್ತು ಗಂಟೆಗೆ ಗೊತ್ತಾಗೈತೆ ಆಲ್ರೆಡಿ.
ಹ್ಞೂ
ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಗೊತ್ತಾಗೈತೆ.
ಹ್ಞೂ ಹ್ಞೂ
ಹನ್ನೊಂದು ಗಂಟೆಗೆ ಕಿನಾಲ್ ಬಂದಾಗೈತೆ ಅಂತ ಹೇಳ್ತಾರ.
ಹ್ಞೂ
ಈ ನಮ್ನಿ ನೀರು ಬರತ್ತ ಎಲ್ಲಿದ ಬರತ್ ನಮ್ಗೆ ವಿಚಿತ್ರ ಆಗೈತೆ ಅದು.
ಹ್ಞೂ ಹ್ಞೂ ತಮ್ಮ ಮೇಲೆ ಹಾಕೊಳಕತ್ತಿಲ್ಲ ಅವ್ರು ಅಧಿಕಾರಿಗಳು.
ಅವ್ರ ಅಧಿಕಾರಿಗಳು ತಮ್ಮ ಮ್ಯಾಗ ಏನೋ ಅವ್ರು ಸರಿಯಾಗಿ ರೆಸ್ಪಾನ್ಸ್ ಇಲ್ಲ ರೈತರಿಗೆ ಹೇಳಿದ್ರೆ.
ಹ್ಞೂ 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 ಈಗ ನಿಮಗೆ ಪರಿಹಾರ ಸೂಕ್ತ ಪರಿಹಾರ ಕೊ ಸ್ಥಳದಲ್ಲೇ ಒದಗ ಸ್ಥಳದಲ್ಲೇ ಒದಗ ಒದಗಿಸಿ.
ಹಾ ಕೊಡಬೇಕು. ಹಾ ಹಾ ಸ್ಥಳದಲ್ಲೇ ನಮ್ಮೆಲ್ಲ ರೈತರಿಗೆ ಸೂಕ್ತ ಪರಿಹಾರ ಒದಗಿಸಿ ತಮ್ಮ ಮುಂದಿನ ಕಾರ್ಯ ಮಾಡ್ಬೇಕು.
ಹ್ಞೂ ತಮ್ಮ ಹೆಸ್ರು ಗೌಡ್ರ?
ಸಂಗಮೇಶ್ ನಿಂಗನಗೌಡ ಬಗಲಿ,
ಅವ್ರು ಹಳಗನ್ನೂರು.
ಹಳರ್ಗಿನವ್ರು.
ಇವತ್ತು ನಮ್ಮ vijayapura ಜಿಲ್ಲೆಯ ಕೋಲಾರ ತಾಲೂಕಿನ ಹಳ್ಳದ ಗೆನ್ನೂರ ಗ್ರಾಮದಲ್ಲಿ ಏನಿದ ಒಂದನೇ ಹಂತದ ಕಾಲುವೆ ವೇಸ್ಟೇಜ್ ಕೆನಾಲ್ ಅಂತಾರ. ಈ ಕಾಲುವೆ ಹಳ್ಳದ ಗೆನ್ನೂರ ದಾಟಿ ಸ್ವಲ್ಪ ಸಮೀಪದಲ್ಲಿ ಮೇಲೆ ಹಾರಿ ನೀರು ಓರ್ಕುಲಾಗಿ ಕೌಲಿ ಪೂರ ಸಂಪೂರ್ಣ ಒಡೆದ ಏನು ಒಡೆದೈತಿ. ಪೂರ ಸುಮಾರು ಒಂದು ಮೂವತ್ತು ಎಕರೆ ಜಮೀನ್ಯಾಗ ಏಕಾಲಕ್ಕೆ ನೀರು ಹೊಕ್ಕ ಏನೂ ಇಲ್ಲ. ಅಲ್ಲಿ ಇವತ್ತು ಒಂದು ಎರಡು ಮೂರು ಫೂಟ್ ಮಣ್ಣಾಟ ಹೊಲ್ದಂದೆಲ್ಲ ಕಿತ್ಕೊಂಡು ಹೋಗೈತೆ. ಮೂವತ್ತು ಎಕರೆ ಹೊಲ್ದಾಗು ಯಾವುದೇ ಪೀಕನ್ನು ಸಹಿತ ಉಳ್ದಿಲ್ಲ, ಬಡ್ಡಿಗಚ್ಚಿ ಎಲ್ಲ ಕಿತ್ಕೊಂಡು ಹೋಗ್ಯಾವು. ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡ್ಬೇಕು. ಮತ್ತು ಏನಿದ ಗಿಡ ಕಂಟಿ ಬೆಳೆದವಲ್ಲ, ಇಷ್ಟು ವರ್ಷದಿಂದ ಟೆಂಡರ್ ಹಾಕೋತ ಬಂದೈತಿ, ಸರಿಯಾಗಿ ಕಾಮಗಾರಿ ಮಾಡಿಲ್ಲ. ಅದು ನೀರು ಎಷ್ಟು ಹಾರ್ತತಿ, ಎಷ್ಟು ಬಿಡಬೇಕು, ಎಲ್ಲಿ ಡ್ಯಾಮೇಜ್ ಆಗಿತ್ತು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ನಾವು ಪ್ರತಿ ವರ್ಷ ಮನವಿ ಕೊಟ್ಕೋತ ಹೇಳ್ಕೊತ ಬಂದೆವು, ಕಿನಾಲ್ಗಳ ಡ್ಯಾಮೇಜ್ ಆಗ್ಯಾವ, ರಿಪೇರಿ ಮಾಡ್ರಿ, ಅದನ್ನ ಒಳ್ಳೆ ರೀತಿ ಸದೃಢಗೊಳಿಸ್ರಿ ಅಂತೇಳಿ ಹೇಳ್ಕೊತ ಬಂದ್ರು ಸಹಿತ ಇವತ್ತು ಮಾಡಲಿಲ್ಲ. ಅದಕ್ಕೆ ಅಧಿಕಾರಿಗಳು ಮತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇದಕ್ಕೆ ಆರೋಪ ಮಾಡ್ತೇವೆ ನಾವು ಅವ್ರ ಮ್ಯಾಗು. ಯಾಕಪ್ಪ ಅಂದ್ರೆ ಈ ಟೆಂಡರ್ನ ಬೇಕಾದವ್ರು ಕೊಡ್ತಾರ, ಕಳಪೆ ಕಾಮಗಾರಿ ಕ ಕಳಪೆ ಕಾಮಗಾರಿ ಕೆಲಸ ಮಾಡಿ ಇವತ್ತು ನಮ್ಮ ರೈತರದ್ದು ಹಾಳಾಗೈತೆ. ಇದಕ್ಕೆ ನೇರವಾಗಿ ಆರೋಪ ಮಾಡೋದಂದ್ರೆ ಸರ್ಕಾರದ ಮ್ಯಾಗ ಮತ್ತು ಅಧಿಕಾರಿಗಳ ಮ್ಯಾಗ. ಸೂಕ್ತವಾಗಿ ಎಕರೆಗೆ ಸುಮಾರು ನಮಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು ಇವ್ರು. ಇವತ್ತು ಮಣ್ಣು ಕಿತ್ತು ಹೋಗೈತಿ, ಎಲ್ಲಿದ್ ಹಾಕ್ಬೇಕು ನಾವು? ಅದಕ್ಕೆ ಸುಮಾರು ಮೂವತ್ತು ಎಕರೆ ಹೋಗೈತಿ. ನಮಗೇನಿಲ್ಲ, ಈ ಕಿನಾಲ್ನ ಜಲ್ದಿ ರಿಪೇರಿ ಮಾಡ್ಬೇಕು. ಮತ್ತು ಇನ್ನೂ ಒಂದು ಹೇಳಾಕತ್ತೇವೆ ನಾವು ಎಚ್ಚರಿಕೆ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಮತ್ತು ನಮ್ಮ ಶಾಸಕರಿಗೂ ಕೂಡ, ನಮ್ಮ ಸಚಿವರಿಗೂ, ನಮ್ಮ ಸಕ್ರಿಯ ಮಂತ್ರಿಗಳಾದಂಥ shivanand patil ಸಾಹೇಬ್ರಿಗೆ ಹೇಳತ್ತೇವು. ಇವತ್ತ ಈ ಕಿನಾಲ್ದಿಂದ ಸುಮಾರು ಒಂದು ಒಂದು ಲಕ್ಷ ಹೆಕ್ಟರ್ ನೀರಾವರಿ ಪ್ರದೇಶ ಇದೆ. ಈ ಕಿನಾಲ್ ಮ್ಯಾಗ ಅವಲಂಬೆ ಆದಂಥವ್ರು ಅದು ಕೂಡ ಕಾಮಗಾರಿ ಜಲ್ದಿ ಮುಗಿಬೇಕೀಗ. ಈ ನೀರು ಹೋಗ್ಲಿಲ್ಲ ಅಂದ್ರೆ ಇದು ಮೂವತ್ತು ಎಕರೆ ಅಲ್ದ ಒಂದು ಲಕ್ಷ ಎಕರೆ ಒಣಗಿ ಹೋಗ್ತಾವ ಈಗ. ಯಾಕಂದ್ರೆ ಈರುಳ್ಳಿ, ಕಬ್ಬ ಸಾಕಷ್ಟು ಇದ್ರ ಮ್ಯಾಗ ಮೆಕ್ಕೆ ಇದು ಏನು ಗೋಧಿ, ಕಡ್ಲಿ, ಶೇಂಗಾ ಇದ್ರ ಮ್ಯಾಗ ಅದಾರ. ಇದು ಕೂಡ ಜಲ್ದಿ ಮುಗಿಬೇಕು. ಮೊದಲ ಸೂಕ್ತವಾಗಿ ತಕ್ಷಣ ಬಂದ ನಮ್ಮ ಸಚಿವರು ಕೂಡ ಬಂದು ನೋಡ್ಬೇಕು ಇಲ್ಲಿ ಏನಾಗೈತಿ ಈ ಪರಿಸ್ಥಿತಿ ನಮ್ಮ ಹಳ್ಳದ ಗೆನ್ನೂರು ಗ್ರಾಮದಾಗ. ಯಾಕಂದ್ರೆ ಅದನ್ನ ಆ ಹೊಲ ಮಾಡ್ಕೊಂಡವ್ರು ಅದಾರ, ಅದರಲ್ಲಿ ಸಾಕಷ್ಟು ಜನ ಆ ಬಡ ಕೂಲಿ ಕಾರ್ಮಿಕರು ಸಹಿತ ಕೆಲಸ ಮಾಡಿದಂಥವ್ರು ಅದಾರ. ಇವತ್ತು ಏನು ಉಳ್ದಿಲ್ರಿ, ಸಂಪೂರ್ಣವಾಗಿ ಕಬ್ಬು ಹಿಡ್ಕೊಂಡು ಇವತ್ತು ಉಳ್ಳಾಗಡ್ಡಿ ಹಿಡ್ಕೊಂಡು ಎಲ್ಲ ಹರ್ಕೊಂಡು ಹೋಗೈತಿ. ಅದಕ್ಕೆ ಸೂಕ್ತವಾದ ಪರಿಹಾರ ಒಂದು ಎಕರೆಗೆ ಹತ್ತು ಲಕ್ಷ ರೂಪಾಯಿ ಕೊಡ್ಲೇಬೇಕಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇದಕ್ಕೆ ಆರೋಪ ಐತಿ. ಇದನ್ನ ಏನಾದರೂ ನೀವು ತಕ್ಷಣ ಈ ಬಿಡುಗಡೆ ಮಾಡಲಿಲ್ಲ, ಈ ಕೆನಾಲ್ ರೆಡಿ ಮಾಡಲಿಲ್ಲ ಅಂದ್ರೆ ನಾವು ರೋಡಿಗೆ ಇಳಿದ ಹೋರಾಟ ಮಾಡ್ಬೇಕಾಕತ್ತೇಳಿ ನಮ್ಮ ಮಾಧ್ಯಮದವ್ರ ಮುಖಾಂತರ ಎಚ್ಚರಿಕೆ ಕೊಡಾಕತ್ತೇವೆ.
ಈ ಹೊಡಿಬೇಕು ಇದು.
ಹೌದ್ರಿ, ಇದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯ ಇದು. ಯಾಕಂದ್ರೆ ನಾವು ಹೇಳ್ಕೊತ ಬಂದೇವು, ಕಾಮಗಾರಿ ಏನು ಈ ರಿಪೇರಿಗತ್ ಏನು ಇವ್ರು ಟೆಂಡರ್ ಮಾಡ್ತಾರಲ್ಲ, ಆ ಟೆಂಡರ್ ಮಾಡೋದು ಮೋಸ ಐತಿ. ಯಾಕೆ ಮೋಸ ಐತಪ್ಪ ಅಂದ್ರೆ ಒಂದಿಷ್ಟು ಎಲ್ಲಿ ರೋಡ್ ಬರ್ತಾವಲ್ಲ, ರೋಡ್ ಇದ್ದಲ್ಲಿ ಅಟ್ ಕಂಟಿ ಕಿತ್ತದು, ಅಲ್ಲೇ ಒಂದ್ ಸ್ವಲ್ಪ ಗರ್ಸ್ ಹಾಕೋದು ಹೋಗೋದು. ಇವತ್ತು ಕಿನಾಲ ಇದು ಮ್ಯಾಗ ಹಾರಿ ನೀರು ಹಾರ್ತತಂದ್ರೆ ಇದಕ್ಕೆ ನಿರ್ಲಕ್ಷ್ಯ ಕೆ ಇವರೇ ಯಾರು ಕೆ ಬಿ ಜಿ ಎನ್ ಎಲ್ ಅಧಿಕಾರಿಗಳೇ ಇದಕ್ಕೆ ಆರೋಪ ನಾವು ನೇರ ಅವ್ರು.
ಇದು ಗಿಡಗಂಟೆ ಹುಳ ಹುಳು ಎತ್ತದ ಯಾವ್ದು ಏನು ವರ್ಕ್ ಮಾಡಿಲ್ಲ ಅಂತಂದು.
ಏನೋ ಮಾಡಿಲ್ಲ.
ಹೌದು, ಹೂಳು ಎತ್ತೋದು ಹೇಳಾಕತ್ತೀನಲ್ರಿ ಸಾಹೇಬ್ರ. ಏನ್ ಮಾಡ್ತಾರೆ ಇವ್ರು? ರೋಡ್ ಎಲ್ಲಿ ಬರ್ತೈತೆ ಅಲ್ಲಿ ಸಾಹೇಬ್ಗಳು, ಯಾವ ಸಾಹೇಬ್ನು ಈ ರೋಡ್ ಕಿನಾಲ್ ಮ್ಯಾಗ ರೌಂಡ್ ಹಾಕಂಗಿಲ್ಲ. ಪ್ರತಿಯೊಂದು ಕಿನಾಲ್ ಮ್ಯಾಗ ಎಲ್ಲರೂ ರೌಂಡ್ ಹಾಕ್ಬೇಕು. ಇವ್ರು ಜಿ ಪಿ ಎಸ್ ಮಾಡ್ಯಾರ. ಏನಪ್ಪಾ ಅಂದ್ರ ಅದೊಂದು ಕಾರ್ಡ್ ಮಾಡ್ಯಾರ, ಇದೊಂದು ಗಾಡಿಯಾಗ ಬರೀ ಡ್ರೈವರ್ ಬರ್ತಾನ ಒಬ್ಬ, ಅದನ್ನು ಸಹಿತ ಚೆಕ್ ಮಾಡ್ರಿ. ಒಬ್ಬ ಡ್ರೈವರ್ ಬರ್ತಾನ, ಬಂದ್ ಅದನ್ನ ಅಲ್ಲೆಲ್ಲೇ ಅಲ್ಲಿ ಜಿ ಪಿ ಎಸ್ ಮಾಡ್ಕೊತ ಹೋಗ್ತಾನ. ಇದು ಸಹಿತ ಈ ಅಧಿಕಾರಿಗಳು ಮಾಡಿದಂತ ನಿರ್ಲಕ್ಷ್ಯಕ್ಕೆ ಇವತ್ತು ಹೊಡೆದೈತಿ ಇದು ಕೌಲೆ. ತಕ್ಷಣ ಅವ್ರು ಯಾರು ಅದಾರಲ್ಲ ಅವ್ರನ್ನ ಈ ಎ ಡಬ್ಲ್ಯೂನ ಸಸ್ಪೆಂಡ್ ಮಾಡ್ಬೇಕು, ಇಲ್ಲಿದ ಸಸ್ಪೆಂಡ್ ಮಾಡ್ಬೇಕು. ಯಾಕಂದ್ರೆ ಇದು ಎಲ್ಲ ಹೊಣೆಗಾರಾಗವ್ರಿ ಈ ಅಧಿಕಾರಿಗಳ. ಈ ಎ ಡಬ್ಲ್ಯೂನ ಸಸ್ಪೆಂಡ್ ಮಾಡ್ಬೇಕು, ಇಲ್ಲಿದ್ದಂತ ಎಲ್ಲ ರೈತರಿಗೆ ಪರಿಹಾರ ಕೊಡ್ಬೇಕು ಅನ್ನೋದು ಒಂದು ನಮ್ದು ಒಂದು ಕೋರಿಕೆ. ಈಗ
ರೈತರ ಸ್ಥಿತಿ ಏನು ಸರ್ ಈಗ ಸದ್ಯ ಘಟನೆಗಳು?
ರೈತರೇನ್ರಿ ಉರ್ಲಾಕೋ ಪರಿಸ್ಥಿತಿ ಬಂದತ್ತಿನ ಏನ್ರಿ, ಮೂರ್ ಫೂಟ್ ಮಣ್ಣು ಕಿತ್ತು ಹೋಗೈತೆ, ಅದ್ರಾಗ ಏನು ಉಳ್ದತ್ತೆ? ಹೊಳ್ಳಿ ಪೀಕ್ ಮಾಡ್ತಂದ್ರು ನಮ್ಗೆ ಅದ್ರಾಗ ಏನೂ ಬರುದಿಲ್ಲ. ಇವತ್ತು ಪೂರಾ ಗರ್ಸಿಗತ್ ಮಣ್ಣು ಕಿತ್ಕೊಂಡ್ ಹೋಗೈತಿ. ಅಲ್ಲಿದ್ ಇಲ್ಲಿದ್ ಒಂದು ಮೂರುವರೆ ಸಾವಿರ ರೂಪಾಯಿಗೆ ಒಂದು ಟ್ರಿಪ್ ತಂದು ಮಣ್ಣು ಹಾಕ್ಯವು. ಒಂದ್ ಎಕರೆಗೆ ಮೂವತ್ ನಲ್ವತ್ತು ಟ್ರಿಪ್ ಮಣ್ಣು ಹಾಕಿರ್ತೇವೆ. ಇವತ್ತು ಅದು ಸಹಿತ ಇಲ್ಲ, ಅಲ್ಲಿ ಏನು ಉಳ್ದಿಲ್ಲ ಇವತ್ತು ಹೊಲ್ದಾಗ.
ಹ್ಞೂ ಹ್ಞೂ ಎಷ್ಟು ದಿನದಾಗ ಪರಿಹಾರ ಒದಗಿಸ್ಬೇಕಂತ ನಮ್ಮ ಆಗ್ರಹ ಸರ್ ಅವ್ರಿಗೆ?
ಇದು ನಮಗೊಂದು ಎಂಟು ಹತ್ತು ದಿನದಾಗ ಇದು ಎಲ್ಲ ಸುದ್ದ ಆಗ್ಬೇಕ್ರಿ ಪರಿಹಾರ. ಅದನ್ನ ರೈತರಿಗೆ ಕೊಟ್ಟ ಮ್ಯಾಗ ನಾವು ಮುಂದಿನ ಕೆಲ್ಸಕ್ಕೆ ಬಿಡ್ತೇವೆ.
ಹ್ಞೂ
ಈಗೇನ ಈ ಎಲ್ಲ ರೈತರು ಕೂಡ ಸೂಕ್ತವಾದ ಪರಿಹಾರ ಕೊಡ್ತನಂತ ಅವ್ರಿಗೆಲ್ಲ ಅವ್ರ ಲೆಟರ್ ಮುಖಾಂತರ ಕೊಡ್ಬೇಕು.
ಹ್ಞೂ
ಅಲ್ಲಿ ಮಟ್ಟ ನಾವು ಬಿಡುದಿಲ್ಲ. ಇಲ್ಲಾಂದ್ರೆ ಎಲ್ಲ ತಾಲೂಕಿನ ರೈತರು ಸೇರಿ ನಾವು ರಾಷ್ಟ್ರ ಹೆದ್ದಾರಿ ಬಂದ್ ಮಾಡ್ಕೊಂಡು ಕುಂದಿರ್ಬೇಕಾಗತ್ತ ಎಚ್ಚರಿಕೆ ಕೊಡತ್ತೇವೆ.
ನೀವು ಆಶ್ವಾಸನೆಗೆ ಬೆಲೆಕ್ಕೂ ಇದು ಮಾಡಲ್ಲ ನಾವು.
ಈ ಆಶ್ವಾಸನೆಗೆ ಇಲ್ರಿ, ಇಲ್ಲಿ ಏನು ರೈತರಿಗೆ ಆಗೈತೆ ಅದನ್ನ ಪರಿಹಾರನ ಒದಗಿಸ್ತಾನ ಅಂತೇಳಿ ಲೆಟರ್ ಮುಖಾಂತರ ಕೊಡ್ರಿ ಅವರು.
ಹ್ಞೂ ಹ್ಞೂ
ಇಂಥ ಆಶ್ವಾಸನೆ ಕೊಟ್ಕೊತ ಹೋಗ್ತಾರೆ. ಯಾಕಂದ್ರೆ ಈ ಕಿನಾಲ್ದವ್ರು ಮಾಡಿದಂಥ ಅವಘಡಕ್ಕೆ ನೋಡ್ರಿ ಯಾ ನಮ್ನಿ ಎಲ್ಲ ಆಗ್ಯಾವು. ಈ ಕಿನಾಲ್ ಮ್ಯಾಗ ಈ ಥರ ಗಿಡಗಳು ಬೆಳಿಬಾರ್ದು. ಈ ಗಿಡಗಳು ಬೆಳೆದ್ರಿಂತ ಆ ಕಿನಾಲ್ನ ಬಿರುಕಳಿ ಬಿಡ್ತತಿ, ಆ ಬೇರ್ ಹೋಗೋ ಮುಖಾಂತರ. ಇವ್ರು ಅವಾಗೇ ಸ್ವಚ್ಛ ಮಾಡ್ಕೋತ ಇದ್ರ, ನೀಟಾಗಿದ್ರೆ ಇದು ಕಿನಾಲ್ ಹೊಡೆಯುವಂಥ ಪರಿಸ್ಥಿತಿನ ಬರುದಿಲ್ಲ.
ನಿಮ್ಮ ಬೇಡಿಕೆ ಸ್ಪಂದನೆ ಆಗ್ಲಿಕ್ಕೆ ನಿಮ್ಮ ಮುಂದಿನ ನಡೆ ಏನು ಸರ್?
ನಾವು ಮುಂದಿಂದ ಹೇಳಿದೇವಲ್ರಿ, ತಹಸೀಲ್ದಾರ್ ಆಫೀಸ್ ಮುತ್ತಿಗೆ ಹಾಕ್ತೇವೆ, ಇಲ್ಲ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಒಳಗೆ ಕೂತು ಹೋರಾಟ ಮಾಡ್ತೇವೆ.
ತಮ್ಮ ಹೆಸರು ಸರ್?
ನಮಸ್ಕಾರ, ಸೋಮು ಬಿರಾದರ, ಕೋಲಾರ ತಾಲೂಕು ರೈತ ಸಂಘದ ಅಧ್ಯಕ್ಷ.
ಅಲ್ಲ ಸರ್, ಓವರ್ಫ್ಲೋ ಅಲ್ಲ ಇದು. ಐತಿ ನಮ್ದು ನೀರು ಭಾಳ ಕಡಿಮೆ ಐತಿ. ನಮ್ ಗೇಜ್ ಒಂದೂವರೆ ಮೀಟರ್. ಇಲ್ಲಿ ಓವರ್ಫ್ಲೋ ಇಲ್ಲ. ಓವರ್ಫ್ಲೋ ಆಗಿತ್ತಂತಂದ್ರೆ ಹಾರ್ತೈತಿ ಸರ್ ಅದು ನೀರು ಹಾರಿ ಇದು ಇದಾಗ್ತದೆ.
ಆ ಒಂದೇ ಬಾರಿ ನಿಂತಿನ ಅಂತೇಳಿ ಹಿಂಗ ಬಂದ.
ಕ್ಯಾಮ್ರಾ ಐತೆ ರೋಡ್ ಮೇಲೆ ಎಲ್ಲ ಸೈಜ್ ಮಾಡ್ಕೊಳಕ.